ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೇನಪ್ಪ ಇದು ಬಿಲ್ಡಿಂಗ್ ತೋರಿಸ್ತಾವನೆ ಅಂತ ತಿಳ್ಕೊಬೇಡಿ. ಇದು ಬಿಲ್ಡಿಂಗ್ ಏನಪ್ಪ ಅಂದರೆ ಪೇಂಟ್ ವರ್ಕು, ನಮ್ಮದೇ ಓನ್ ವರ್ಕು. ಯಾರೋ ಪಾಪ ಏನೋ ಸಮಸ್ಯೆಯಾಗಿ ಬಿಟ್ಟು ಹೋಗಿದ್ದಾರೆ, ಅದರಿಂದ ನಮಗೆ ಕೇಳ್ಕೊಂಡಿದ್ದಾರೆ, ಮಾಡಿಕೊಡಿ ಒಂದು ಸ್ವಲ್ಪ ಎಮರ್ಜೆನ್ಸಿ ಐತೆ ಅಂತ. ಅದರಿಂದ ಇದನ್ನು ಈಗ ಒಂದು 3 ದಿನದಲ್ಲಿ ಒಪ್ಪಂದ ತಗೊಂಡು ಮಾಡ್ತಾಯಿದ್ದೀನಿ. ಎಲ್ಲ ಪಟ್ಟಿ ಮಾಡಿದ್ದು ಉಜ್ಜಿ ಪಜ್ಜಿ ಎಲ್ಲ ರೆಡಿ ಮಾಡಿ ಈಗ ನೋಡಿ, ಈಗ ಧೂಳ ಎಲ್ಲ ಎಷ್ಟೊಂದು ಐತೆ ಅಂತ ಧೂಳು ಇದೆಲ್ಲ ಈಗ ಧೂಳು ಉಜ್ಜೆಲ್ಲ ರೆಡಿಯಾಗಿದೆ. ವಾಲೆನೂ ಉಜ್ಜಾಗಿದೆ, ಪಟ್ಟಿ ಎಲ್ಲನೂ ಉಜ್ಜಾಗಿದೆ. ಧೂಳೆ ಗುಡಿಸ್ತಾ ಇದ್ದೀವಿ. ಇನ್ನು ಕಲರ್ ಸ್ಟಾರ್ಟ್ ಮಾಡಬೇಕು. ಅದರಿಂದ ಎಲ್ಲ ತೊಡಿತಾ ಇದ್ದಾರೆ, ಗುಡಿಸ್ತಾ ಇದ್ದಾರೆ. ನಮ್ಮ ಹುಡುಗರು ಗುಡಿಸ್ತಾ ಇದ್ದಾರೆ. ಮನೆ ಓನರು ಪಾಪ ಅವರು ಧೂಳ ನೋಡ್ನಾರ್ದೇ ನಾವು ಗುಡಿಸ್ತೀವಿ ಅಂತ ಗುಡಿಸ್ತಾ ಇದ್ದಾರೆ. ನೋಡಿ ಇದು ಎಷ್ಟೊಂದು ಧೂಳು ಐತೆ ಅಂದರೆ ನೋಡಿ ಈಗ. ನೋಡಿ ಈಗ ನಮ್ಮ ಹುಡುಗ ಇಲ್ಲಿ ಸಜ್ಜದ ಮೇಲೆಲ್ಲ ಧೂಳಿತ್ತು, ಉಜ್ಜಿದ್ದು, ಪಟ್ಟಿ ಮಾಡಿದ್ದು ಉಜ್ಜುವಲ್ಲ ಅದೆಲ್ಲ ಅದು ಧೂಳಿತ್ತು. ಇಲ್ಲಿ ನೋಡಿ ರೂಮು ಇದು ಉಜ್ಜಿ ಈ ಕಡೆ ತೊಡ್ಕೊ ಬಂದವ್ರೆ. ಇದೆಲ್ಲ ಉಜ್ಜಿ ರೆಡಿ ಆಗೈತೆ. ಇನ್ನು ಕಲ್ಲರ ಸ್ಟಾರ್ಟ್ ಮಾಡಬೇಕು. ನೋಡಿ ಈಗ ಇದು ರೂಮು, ಸ್ಟಾರ್ಟಿಂಗ್ ರೂಮು ಸ್ವಲ್ಪ ಲೈಟ್ ಕಲರಾಗಿ ಎಲ್ಲ ಫುಲ್ಲು ಲೈಟ್ ಕಲರೇ ಇದು, ಅಫಿಷಿಯಲ್ ಕಲರ್ ಥರನೇ ಇದು ಸೆಲೆಕ್ಷನ್ ಮಾಡಿರೋದು.
ಲೆಸ್ ಪೇಂಟ್ ಇದು, ಪ್ರೈಮರ್ ಲೆಸ್ ಪೇಂಟು. ಉಜ್ಜಿಬಿಟ್ರೆ ಆ ಪಟ್ಟಿನೇ ಇರ್ತದಲ್ಲ ಫೌಂಡೇಶನ್. ಅದು
ಈಗ ಎಲ್ಲ ರೆಡಿ ಮಾಡಿ ಆಗ್ತದೆ. ಈಗ ಈ ಸೀಲಿಂಗ್ ಒಬ್ಬರು ಹೊಡ್ಕೊತಾ ಇರ್ತಾ ಇದ್ವಿ. ಇನ್ನೊಬ್ಬರು ಇನ್ನು ಸೆಕೆಂಡನೇ ರೂಮ್ ಇದು. ಇದು ಸೀಲಿಂಗ್ ಒಬ್ಬರು ಹೊಡ್ಕೊಂಡು ವಾಲ್ ಒಬ್ಬರು ನಾನು ಹಾಕೋತಾ ಇದ್ದೀನಿ ವಾಲ. ಅದರಿಂದ ಸೀಲಿಂಗು ಫೈನಲ್ ಮಾಡ್ಕೊಳ್ಳಿ ಅವರು ಅಂದ್ಬಿಟ್ಟು ಅವರು ಬಿಟ್ಟಿದ್ದೀನಿ ನಾನು ವಾಲು. ಯಾಕೆಂದರೆ ಎಮರ್ಜೆನ್ಸಿ ಕೆಲಸ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಟೈಮ್ಗೆ ನಾವು ಕೆಲಸ ಮಾಡಿಸ್ಕೊಡ್ಲೇಬೇಕು. ಒಪ್ಕೊಬಿಟ್ಟೆ ಆಗಿದೆ. ಟೈಮ್ಗೆ ಎಮರ್ಜೆನ್ಸಿಗೆ ನಾವು ಮಾಡಿಕೊಟ್ರೆ ಅದು ನಮಗೂ ಒಂದು ಒಪ್ಕೊಂಡಿದ್ದ ತಕ್ಕನಾಗೆ ಒಂದು ಕೆಲಸ ಮಾಡೋಕ್ಕೆ ಅವರು ಕೆಲಸ ಮಾಡಿಸಿದ್ದು ಹೆಂಗೋ ಕೊಟ್ಟಿದ್ದಕ್ಕೂ ಕೆಲಸ ಮಾಡಿಕೊಟ್ರು ನೀಟಾಗಿ ಅಂತಾರೆ. ಆದ್ದರಿಂದ ಇದು ರೂಮೆಲ್ಲ ಫೈನಲ್ ಮಾಡ್ತಾಯಿದ್ದೀವಿ. ಇದಿನ್ನೂ ಫೈನಲ್ ಆಗಬೇಕು ಅಂದರೆ ಇನ್ನೂ ಒಂದು 4-5 ದಿನ ಬೇಕು. ಒಂದು 4ರಿಂದ 5 ಹುಡುಗರು ಮಾಡ್ತಾಯಿದ್ದೀವಿ. ನಮ್ಮದೇ ಓನ್ ಕೆಲಸ ನನ್ನದೇ. ಹುಡುಗರು ಬರ್ತಾಯಿದ್ದಾರೆ ಒಟ್ಟಿನಲ್ಲಿ. ಕರೆದದ್ಕೂ ಹೆಂಗೋ ಬಂದು ಹಿಂಗೆ ಎಮರ್ಜೆನ್ಸಿ ಬಂದು ಮಾಡಿಕೊಡ್ಬೇಕು ಅಂತ ಎಮರ್ಜೆನ್ಸಿ ಕೇಳಿಕೊಂಡೆ, ಬರ್ತಾಯಿದ್ದಾರೆ ಹುಡುಗರು, ಮಾಡ್ತಾರೆ. ಇದೊಂದು ಈಗ ಮಾಮೂಲಿ ಇನ್ನೂ ಫಿನಿಶಿಂಗ್ ಏನು ವೀಡಿಯೋ ಅಲ್ಲ ಇದು. ಫಿನಿಶಿಂಗ್ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ. ಈಗ ಸದ್ಯಕ್ಕೆ ಇದೊಂದು ಇಷ್ಟ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಹುಡುಗರು ಇವತ್ತು ಟುಡೇ ಇವತ್ತು ಇದು ಹುಡುಗರು ಮಾಡ್ತಾಯಿರೋದು. ಈಗ 3-4 ದಿನದಿಂದ ಉಜ್ಜಿ ಎಲ್ಲ ರೆಡಿ ಮಾಡಿದ್ದು, ಇವತ್ತು ಕಲರ್ ಸ್ಟಾರ್ಟ್ ಮಾಡಿದ್ದು. ಈಗ ಮಧ್ಯೆ ಹಾಲು ಇದು ಕಲರ್ ಸ್ಟಾರ್ಟ್ ಆಗಿದೆ. ನೀನು ಉಜ್ಜಿ ಪಜ್ಜಿ ಎಲ್ಲ ಆಗೋಯ್ತು. ಪಾಪ ಅವರು ನಮ್ಮ ಅಲ್ಲಿ ನೋಡ್ತಾ ಇದ್ದೀರಿ, ಅವರು ಮನೆ ಓನರು ಹಿರೀಕರು ಅವರು ಏನೋ ನಾನು ಯಾವುದೋ ವೀಡಿಯೋ ಮಾಡ್ತಾಯಿದ್ದೆ, ನಾನು ಇದು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ. ಅದರಿಂದ ಅದು ವೀಡಿಯೋ ಮಾಡ್ತಾಯಿದ್ದೆ. ಅವರು ಊಟ ಮಾಡ್ತಾ ಇರೋದನ್ನು ವೀಡಿಯೋ ಮಾಡೋದಕ್ಕೆ ಹೇಗೋ ನಾಚಿಕೊಂಡು ನೆಗೆ ಹೊಡಿತಾಯಿದ್ರು. ನೋಡಿ, ಇದು ಫೈನಲ್ ಮಾಡ್ತಾಯಿದ್ದೀವಿ, ಎಲ್ಲ ಫೈನಲ್ ವರ್ಕು. ನಮ್ಮ ಹುಡುಗರು ಎಲ್ಲ ಕಲರ್ ಕಲ್ಸ್ಕೊತಾ ಇದ್ದಾರೆ. ಇನ್ನು ಸ್ಟಾರ್ಟ್ ಮಾಡೋದು ಈಗ ಎಲ್ಲ ಫುಲ್ ಕಲರಿಂಗ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ. ಎಲ್ಲ ಕಟಿಂಗು ಮಧ್ಯ ಹಾಲು ಲೈಟು ಎಲ್ಲ ಲೈಟ್ ಕಲರೇ, ಫುಲ್ಲು ಸೀಲಿಂಗ್ ಎಲ್ಲ ವೈಟು, ಇನ್ನು ವಾಲ್ಗೆಲ್ಲ ಲೈಟು, ಫುಲ್ ಲೈಟ್ ಕಲರ್ಗಳು, ಲೈಟು ಗ್ರೀನು, ಒಂದು ಸ್ವಲ್ಪ ಅದಕ್ಕೆ ಮಿಂಟ್ ಗ್ರೀನು ಈ ರೀತಿ. ಇದು ನೋಡಿ, ಈಗ ಫೈನಲ್ ಆಗಿ ಬಾರ್ಡ್ರ್ ಕಟ್ತಾಯಿದ್ದೀವಿ, ಇನ್ನೂ ಫೈನಲ್ ಆಗಿಲ್ಲ. ನಾಳೆ ಒಂದು ವೀಡಿಯೋ ಮಾಡ್ತೀನಿ, ನಾಳೆ ಮುಗಿಬೋದು, ನೋಡೋಣ. ಎಲ್ಲ ಮುಗ್ದಾದ್ಮೇಲೆ ಒಂದು ಫಿನಿಶಿಂಗ್ ಔಟ್ ಸೈಡು ಇನ್ಸೈಡು ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಇದೊಂದು ಸ್ವಲ್ಪ ಡಿಸೈನ್ ಮಾಡಬೇಕು, ಅದರಿಂದ ಇದು ಗ್ರೈನ್ಸ್ ಎಳಿಬೇಕು, ಅದಕ್ಕೋಸ್ಕರ ಗ್ರೈನ್ಸ್ ಎಳ್ಕೊಡಿ ಅಂತ ಕೇಳಿದ್ರು ಓನರು. ಆಯಿತು ಎಳ್ಕೊಳ್ಳೋಣ ಬಿಡಿ, ಚಾರ್ಜ್ ಆಯ್ತದೆ ಅಂತ ಹೇಳಿದ್ದೆ. ಆಯಿತು ಕೊಡ್ತೀವಿ ನಾವು, ಎಳ್ಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದು ಸೀಲಿಂಗ್ದು ಗ್ರೈನ್ಸ್ ಎಳೆಯೋಣ ಅಂತ ಮಾಡ್ತಾಯಿದ್ದೀನಿ.